ಆಸೆ ತೋರಿಸಿದ್ರು, ಏನು ಏನು ಮಾಡಿಲ್ಲ.
ತಮ್ಮ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇರುವಂತ ವಸಂತ್ ಗಿಳಿಯಾರ್,
ಚಿಪ್ ಕೊಟ್ರಾ? ಕೊನೆಗೆ ಕೊಟ್ರು ಇದು.
ಪೂಜ್ಯ ಕಾವಂದ್ರು ಹೆಗಡೆ ಅವರ ಬಗ್ಗೆ ಏನಾದ್ರು ಅಪಪ್ರಚಾರ ಮಾಡ್ಬೇಕೇನು ಅಂತಂದ್ರೆ ಅದ್ರ ಬಗ್ಗೆ ಏನು ಹೇಳಿಕೊಟ್ರು?
ಇವರು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯ ಸಂಚಾಲಕರು ಹೌದು.
ಹಾ, ಅದೇ ಹೇಳಿದ್ದು, ಅದೇ ಮೇನ್ ಇದ್ದಿದ್ದು. ನಾನು ಹೇಳಲ್ಲ ಅಂದ್ರೆ ಹಿಂದ್ಗಡೆ ಗನ್ ಇಟ್ಟಿದ್ರು ನನಗೆ.
ಇವರಿಗೆ
ಗನ್ ಇಟ್ಟಿದ್ರು.
ಹಾ, ಗನ್ ನನ್ನ ಹತ್ರ ವಿಡಿಯೋ ಇದೆ, ಅದು ತೋರಿಸ್ಲಾ?
ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಪಬ್ಲಿಕಲ್ಲಿ ತೋರಿಸ್ತೀನಿ ರೀ, ತೋರಿಸ್ತೀನಿ ರೀ.
ಈ ಒಂದು ಸಭೆಗೆ ಆಗಮಿಸಿರುವಂತ
ಗನ್ ಹಾ,
ಇಲ್ಲ ಇಲ್ಲ ಇಲ್ಲ.
ಗೌರವಾನ್ವಿತ ಮಾನ್ಯ ಶಾಸಕರುಗಳಿಗೂ, ಮಾಜಿ ಶಾಸಕರು, ಅನೇಕ
ಗನ್ ಅದ್ಯಾರೋ ಏನಂದ್ರೆ ತಿಮ್ಮರೌಡಿನ. ಹಾ, ಗನ್ ಇಟ್ಟಿದ್ದ, ಗನ್ ಇಟ್ಟಿದ್ದ.
ತಿಮರೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ.
ಮುಖಂಡರುಗಳಿಗೂ, ಸ್ವಾಮೀಜಿಗಳಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಅದು ದೇಶಿ ಇದು ಅಲ್ಲ, ಕಟ್ಟಾಗನ್ನು. ಬಿಹಾರ್ ಅವ್ರು ಮಾಡ್ತಾರಲ್ಲ ಕಟ್ಟಾಗನ್ನು ದೊಡ್ಡದು, ಗನ್ನಿಂದ ಇಟ್ಟಿದ್ದ.
ಮತ್ತೆ ಈ ಒಂದು ಹೋರಾಟದಲ್ಲಿ ಸಕ್ರಿಯವಾಗಿ ಹಿನ್ನೆಲೆಯಿಂದ
ಅವರು ಬೇರೆ ಅಕ್ರಮ ಏನೇನ್ ಮಾಡ್ತೀರ ಹೇಳಿ ನಿಮ್ ಬಾಯಿಂದಾನೆ.
ಏ, ಅದೇ ಹೇಳ್ದಲ್ಲ, ಗಾಂಜಾ ಬೆಳೆಸ್ತಾ ಇದ್ರು ಅಲ್ಲಿ, ಕಿತ್ಕೊಂಬ ಅಂತ ಹೇಳ್ತಾರೆ ರಾತ್ರಿ.
ಬೆಂಬಲವನ್ನು ಕೊಡ್ತಾ ಬರ್ತಾ ಇರುವಂತಹ ಮಾಧ್ಯಮ ಮಿತ್ರರಿಗೂ ಈ ಸಭೆಯ ಪರವಾಗಿ
ವಕೀಲರು ಕಲ ಹಿಡಿತೀರ ಅದನ್ನ ಹೇಳಿ.
ಅದೆಲ್ಲ ಬೇಡ ಬಿಡಿ, ಅವೆಲ್ಲ ಅವ್ರದ್ದು ಪರ್ಸ್ನಲ್ಲು.
ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಗಾಂಜಾ ಮೇಲೆ ತೋಟದಲ್ಲಿ ಬೆಳೆಸ್ತಾ ಇದ್ದ, ನಾನೇ ಕಿತ್ಕೊಂಡ್ ಬರ್ತಾ ಇದ್ದೆ ಡೈಲಿ ಹೋಗ್ಬಿಟ್ಟು.
ಮತ್ತೊಮ್ಮೆ ಧರ್ಮಸ್ಥಳ ರಕ್ಷಣೆಯ ಕಾರ್ಯಕ್ಕೆ ತಾವೆಲ್ಲರೂ ಕೂಡ ಇವತ್ತು ರಾಜ್ಯದ ಮೂಲೆ ಮೂಲೆಯಲ್ಲಿ ಬಂದಿದ್ದೀರಾ.
ಅಲ್ಲಿ ಒಂದು ದೊಡ್ಡ ಜಡೆ ಹಾಕ್ಬಿಟ್ಟು ಒಣಗಿಸ್ತಾ ಇದ್ರಿ. ಒಣಸ್ಬಿಟ್ಟು ರಾತ್ರಿ ಗೋಣಿ ಚೀಲ ತುಂಬಿಸ್ಬಿಟ್ಟು ತಿಮ್ಮಗೋಡಿ ಅವ್ರು ಕೊಡ್ತಾ ಇದ್ರಿ.
ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಅವ್ರು ಹೋಗ್ಬಿಟ್ಟು ಮಾರ್ಕೊಂಡ್ ಬರ್ತಾ ಇದ್ರು.
ನೀವೊಂದು ಒಪ್ಕೊಳ್ಳೋಣ ಒಪ್ಕೊಂಡ್ಬಿಟ್ರ ಭಯ ಆಗೋದು ಆತರ ಏನೂ ಆಗ್ಲಿಲ್ವಾ? ಷಡ್ಯಂತ್ರ ಮಾಡುವಂತದ್ರ ಬಗ್ಗೆ ಭಯ ಆಗೋದು ಆತರ ಏನೂ ಆಗ್ಲಿಲ್ವಾ?
ದುಡ್ಡು ದುಡ್ಡು
ವಕೀಲರು ಇಲ್ಲೇ ಇದ್ದಾರೆ, ಗೌರ್ಮೆಂಟ್ ವಕೀಲರು.
ಸುಮಾರು 15 ವರ್ಷಗಳ ಹಿಂದೆ ಧರ್ಮಸ್ಥಳದ ಹರಿಶ್ಚಂದ್ರ ಜಾಗದಲ್ಲಿ ಹೊರಗಡೆ ಇರುವಂತಹ ಹಿಂದೂ ಮಹಿಳಾ ಅತ್ಯಾಚಾರ.
ವಕೀಲರು ದೊಡ್ಡ 4 ಜನ ವಕೀಲರು ಬಂದು ದುಡ್ಡು ಕೊಟ್ರು, ಕೈ ತುಂಬ ದುಡ್ಡು ಕೊಟ್ರು. ಆವಿಷ್ಟಕ್ಕೆ ನಾನು ಇದಾಗ್ಬಿಟ್ಟೆ. ನನ್ನಿಂದ ತಪ್ಪಾಗಿದೆ, ಇನ್ಮೇಲೆ ಮಾಡಲ್ಲ.
ಈ ಘಟನೆಗೆ ಇಡೀ ಕರ್ನಾಟಕವೇ ಅಚ್ಚರಿದೆ.
ಜೈ ಮಂಜುನಾಥ, ಜೈ ಅಣ್ಣಪ್ಪ.
ಇಡೀ ಕರ್ನಾಟಕ ರಾಜ್ಯ ಮೌನ.
ಸರಿ ಚಿನ್ನ.